ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡತ್ತಿದ್ದೇವೆ ರೀ ಸ್ನೇಹಿತರೆ. ಈಗ ಟೈಮ 10 ಗಂಟೆ ಆಗೈತೆ ರೀ ರಾತ್ರಿ. ರಾತ್ರಿ 10 ಗಂಟೆ ಆಗೈತೆ ರೀ. ಈಗ ಲಾಗ್ ಸ್ಟಾರ್ಟ್ ಮಾಡತ್ತೇವೆ ರೀ ಸ್ನೇಹಿತರೆ. ನಮ್ಮ ಸ್ನೇಹ, ಸಾನ್ವಿ, ಆರಾಧ್ಯ ಎಲ್ಲರೂ ಮುಕ್ಕೊಂದಾರಿ. ನಾವು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೇವೆ ರೀ ಸ್ನೇಹಿತರೆ. ನಮ್ಮ ಯಜಮಾನ್ರು ಏನೋ ಹೇಳ್ತಾರತ್ರಿ, ಕೇಳ್ರಿ ಸ್ನೇಹಿತರೆ. ನಾನು ಹೇಳ್ತೀನಿ ರೀ, ಅವರು ಹೇಳ್ತಾರೆ ರೀ ಸ್ನೇಹಿತರೆ. ನಿಮ್ಮ ಜೊತೆ ಕಷ್ಟ ಸುಖ ಸ್ವಲ್ಪ ಮಾತಾಡ್ತೇವೆ ರೀ ಸ್ನೇಹಿತರೆ. ನಮ್ಮದು ಏನು ಕಷ್ಟ ಐತಿ ಏನಿಲ್ಲ ನಿಮ್ಮ ಜೊತೆ ಸ್ವಲ್ಪ ಹಂಚ್ಕೋಬೇಕ್ರಿ. ಶೇರ್ ಮಾಡ್ಕೊಂಡಾಕ ನಮಗೂ ಜರ ಸಮಾಧಾನ ಆತೈತೆ ರೀ ಸ್ನೇಹಿತರೆ, ಇಲ್ರಿ?
ಹ್ಞೂ.
ನಮ್ಮ ಕಷ್ಟ ಸುಖಗಳು ನಿಮ್ಮ ಜೊತೆ ಹಂಚ್ಕೋತೇವೆ ರೀ. ಕೇಳ್ರಿ ಸ್ನೇಹಿತರೆ, ನಮ್ಮ ಮನೆಯವ್ರು ಹೇಳ್ತಾರೆ, ಕೇಳ್ರಿ ಸ್ನೇಹಿತರೆ.
ಕಷ್ಟ ಅಲ್ಲಾಕ ಏನದ ರೀ, ನಮ್ಮದು ಬಾಡಿಗೆ ಮನ್ಯಾಗ ಇರ್ತೇವೆ ರೀ. ಮೂರು ಮಕ್ಳು ಅದಾವೆ ರೀ. ಬಾಡ್ಗೆ ಕಟ್ಟಿ ಕಟ್ಟಿ ಸಾಕಾಗತೈತಿ. ನಮ್ಮ ಮನ್ಯಾಂದೇ ಒಂದು ಜಾಗ ಅದ ರೀ, ಪ್ಲಾಟ್ ಅದ ರೀ. ನಮ್ಮ ಮನ್ಯಾಗೆ ಮಂದಿ ಸರಿ ಇಲ್ಲ, ಏನು ಮಾಡೋದು? ಮನ್ಯಾನ ಮಂದಿನೇ ಸರಿ ಇಲ್ಲ ಅಂದ್ರೆ ಹೊರಗಿನವ್ರು ಹೆಂಗೆ ರೀ? ಬಾಡಿಗೆ ಮನೆನವ್ರು ಹೆಂಗೆ ಸರಿ ಇರ್ತಾರೆ, ನೀವೇ ಹೇಳ್ರಿ ಫ್ರೆಂಡ್ಸ. ಯಾಕಂದ್ರೆ ಜನ ಈಗ ರೊಕ್ಕಕ್ಕೆ ಬಡ್ದಾಡ್ತದೆ ರೀ, ಕಷ್ಟಕ್ಕೆ ಯಾರೂ ಬಡ್ದಾಡಂಗಿಲ್ಲ ರೀ. ಕಷ್ಟ ಅದ ಅಂತೇಳಿ ನಾವು ಮಂದಿ ಮುಂದೆ ಏನೋ ಹೇಳ್ಕೊಬೇಕಂತೇಳಿ ಹೋಗಿರ್ತೇವಲ್ಲ ರೀ, ನಮಗೆ ಹೊಳ್ಳಿ ಬೀಳ್ತೈತೆ ರೀ ಕಷ್ಟ. ಯಾಕಂದ್ರೆ ಜನಾರು ಹಿಂಗಾಗೈತೆ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಈಗ ಮನೆ ಫೋನ್ ಹಚ್ಚಿ ಹೇಳಿದೇವೆ ರೀ, ಮನಿಗೆ ಫೋನ್ ಹಚ್ಚಿ ಹೇಳಿದೇವೆ ರೀ, ನಮ್ಮ ಮನ್ಯಾನ ಮಂದಿಗೆ ರೀ. ಮತ್ತೆ ಹೊರಗೆ ಯಾರಿಗೆ ಹಚ್ಚಿಲ್ಲ ರೀ, ಮನ್ಯಾನವ್ರಿಗೆ ಹಚ್ಚಿದೇವೆ ರೀ ಫೋನ. ಹಚ್ಚಿ ಜಾಗ ಕೊಡಿರಿ, ಕಷ್ಟ ಅಲ್ಲದೈತಿ, ಬಾಡಿಗೆ ಮನೆ, ಹುಡುಗರ್ದು ಸಾಲಿ ಫೀ ತುಂಬಿ ಮತ್ತು ಮನೆ ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಲತೈತಿ. ನಮ್ಮದೇ ಐತಿ, ಒಂದು ಪತ್ರೆ ಶೆಡ್ ಹೊಡ್ಕೊಂಡು ಇರ್ತೇವೆ, ಒಂದು ಮೂಲ್ಯಾಗ ಇರ್ತೇವೆ ಅಂದ್ರೆ ಕೇಳಕ್ಕೆ ತಯಾರಿಲ್ಲ ನಮ್ಮ ಮನ್ಯಾಗ. ಮನ್ಯಾನ ಮಂದಿ ಸರಿ ಇಲ್ಲ ಫ್ರೆಂಡ್ಸ್, ಹೊರಗಿನವ್ರು ಬಾಡಿಗೆ ಮಂದಿ ಹ್ಯಾಂಗೆ ರೀ? ಬಾಡಿಗೆ ತಿಂಗಳ ಈಗ ಯಾವಾಗೂ ವರ್ಷಕ್ಕೊಮ್ಮೆ ಏರಿಸ್ತಿದ್ರು, ಈಗ ತಿಂಗಳಿಗೊಮ್ಮೆ ಏರ್ಸತ್ತಾರೆ. 500 1000 ಹಿಂಗೆ ಡಿಮ್ಯಾಂಡ್ ಮಾಡತ್ತಾರೆ ರೀ ಮನೆ ಇದ್ದವರು.
ಹೌದ್ರಿ ಸ್ನೇಹಿತರೆ.
ಮನೆ ಇದ್ದವ್ರು ಡಿಮ್ಯಾಂಡ್ ಮಾಡಾಕತ್ತಾರೆ ರೀ. ಈಗ ಭಾಳ ನಾವು ಬಾಡಿಗೆ ಇಲ್ಲ ಅಂದ ಕೂಡಲೇ ಮನೆ ಬಿಡ್ರಿ ಅಂತಾರೆ. ಈಗ ಮತ್ತೆ ಈಗ ಏನು ಮಾಡಿ ಫ್ರೆಂಡ್ಸ, ಈಗ ಮನೆ ಒಂದು ಚೇಂಜ್ ಮಾಡ್ಬೇಕಾಗಿತ್ತು ನಾವು ಬಾಡಿಗೆ ಮನೆ.
ಈಗ ರೀ ವರ್ಷ 6 ತಿಂಗಳಿಗೆ, 3 ತಿಂಗಳಿಗೆ, 4 ತಿಂಗಳಿಗೆ ವರ್ಷ ಏರಿಸ್ತಾರೆ ರೀ ಸ್ನೇಹಿತರೆ. ಬಾಡಿಗೆದವ್ರದ್ದು ಭಾಳ ಕಷ್ಟ ಐತ್ರಿ.
ಈಗ ಮೊದಲು ಮೊದಲು ವರ್ಷಕ್ಕೊಮ್ಮೆ ಏರಿಸ್ತಿದ್ರು ಈಗ. ಯಾಕಂದ್ರೆ ಮನ್ಸಿಗೆ ಮನ್ಸಿಗೆ ಬಂದಾಗ ಅವ್ರು ಬಾಡಿಗೆ ಹೆಚ್ಚಿಗೆ ಕೇಳಾಕತ್ತಾರೆ, ಬಾಯಿಗೆ ಬಂದಂಗೆ ಕೇಳ್ತಾರೆ ರೀ.
ಮನ್ಸಿಗೆ ಬಂದಂಗೆ ರೀ. ಹ್ಞೂ ಹ್ಞೂ.
ಯಾಕಂದ್ರೆ ಅವ್ರ ಮನೆ ಇರ್ತೈತಿ, ನಾವು ಏನೂ ಅನ್ಲಕ್ಕ ಬರೋದಿಲ್ಲ ರೀ. ಬಾಡಿಗೆ ಹೆಚ್ಚಾರ ಮಾಡಿರಿ, ಕಡಿಮೆಯಾರು ಮಾಡಿರಿ, ನಮ್ಗೆ ಚಲೋ ಅನ್ಸ್ರೆ ಇರೋದು ರೀ, ಬ್ಯಾಡ ಅಂದ್ರೆ ಬಿಟ್ಟು ಹೋಗೋದು ರೀ.
ಬಿಟ್ಟು ಹೋಗೋದು.
ಇನ್ನು 2 ದಿನದಾಗ ನೋಡಿರಿ ಫ್ರೆಂಡ್ಸ, ಇದೊಂದು ಮನೆ ಚೇಂಜ್ ಮಾಡೋಕಾಗೈತೆ ರೀ. ಯಾಕಂದ್ರೆ ಬಾಡಿಗೆ ಭಾಳ ಹೇಳಾಕತ್ತಾರೆ ರೀ ಅವರು. ಬಾಡಿಗೆ ಅಂದ್ರೆ ಏನು ರೀ ಅದು, ಏನು ಅನ್ಬಾರ್ದು, ಅಷ್ಟು ಬಾಡಿಗೆ ಹೇಳಾಕತ್ತಾರೆ ರೀ. ಬಾಡಿಗೆಗೆ ಅಂದ್ರೆ ಏನು 7,000, 7,000, 8,000 ಹೇಳ್ತಾರೆ ರೀ.
ಎಷ್ಟು ರೀ? ಹಾಂ.
ನಮ್ದು ಏಟ್ರಿ ಸಣ್ಣ ಫ್ಯಾಮ್ಲಿ ಅದ ರೀ, ಅಟ್ಟೆ ಒಂದು 5-4 ಸಾವಿರದಾಗ ನಾವು ಬಡ್ದಾಡೋರು ರೀ. ಇವ್ರು ಏನು ಮಾಡ್ತಾರೆ, 10,000 ಕೊಡು, 15,000 ಕೊಡು, ಏನು ರೀ ಅದು. ಈಗಂದ ಕೋಚಿಂಗ್ ಕ್ಲಾಸ್ ಒಂದು ಸ್ಟಾರ್ಟ್ ಆಗ್ಯಾವ ರೀ ಇಲ್ಲೆಲ್ಲ ಹುಡುಗರ್ದು ಬ್ಯಾಸ್ಗೆ.
ಎಲ್ಲ ಬರೀ ಹುಡುಗರಿಗೆ ಹಾಕ್ಲತ್ತಾರ ರೀ ಎಲ್ಲ.
ಕೋಚಿಂಗ್ ಕ್ಲಾಸ ಸ್ಟಾರ್ಟ್ ಆಗೈತೆ ರೀ.
ಹ್ಞೂ.
ಇಲ್ಲಿ ಬ್ಯಾಸ್ಗೆ ಕಾಲಕ್ಕೆ ಬ್ಯಾಸ್ಗೆ ಏನು ಮಾಡ್ತಾರೆ ರೀ, ಕೋಚಿಂಗ್ ಕ್ಲಾಸ್ ಆದ ಕೂಡಲೇ ಹುಡುಗರು 1,000, 1200, ಒಂದು ಸಣ್ಣ ರೂಮ್ ಇದ್ರೆ 10 ಮಂದಿ ಹಾಕ್ತಾರೆ, ಕುರಿ ಹಾಕ್ದಂಗೆ ಹಾಕ್ತಾರೆ. ನಮಗೇನೆ ಮನೆ ಬಿಡೋಲಾಗತ್ತಾರೆ ರೀ ಫ್ರೆಂಡ್ಸ.
ಬಾಡಿಗೆ ಮತ್ತು ರೀ, ಬಾಡ್ಗೆ ಕೊಡಿರಿ, ಇಲ್ಲಾದ್ರೆ ಬಾಡಿಗೆ ಹೆಚ್ಚು ಮಾಡ್ತೇವಿ, ಇರೋರು ಇದ್ರೆ ಇರ್ರಿ, ಇಲ್ಲ ಬಾಡಿಗೆ ಕೊಡ್ರಿ, ಇಲ್ಲ ಇರ್ರಿ, ಬಾಡಿಗೆ ಕೊಡಲಿಲ್ಲ ಅಂದ್ರೆ ಬಿಡ್ರಿ, ನಾವು ಮತ್ತೊಬ್ರಿಗೆ ಕೊಡ್ತೇವೆ ಅಂತ ಅಂದತ್ತಾರ ರೀ ಸ್ನೇಹಿತರೆ.
ಕೊಡ್ರಿ ಇರ್ರಿ, ಬಿಡೋದು ಬಿಟ್ಟೋಗ್ರಿ. ಯಾಕಂದ್ರೆ ಇದು ಮನೇನು ಸ್ವಲ್ಪ ಸ್ವಲ್ಪ ದೊಡ್ಡದು ಅದ ಬಿಡಿರಿ, ಚಲೋ ಐತಿ ಖರೆ. ಆದರೂ ಬಾಡಿಗೆ ಏನು ಮಾಡೋದು ರೀ ಫ್ರೆಂಡ್ಸ್? ದುಡಿಯೋದು ತಿನ್ನೋದು ಐತಿ ನಮ್ಮ ಜೀವನ. ದುಡಿದು ತಿನ್ನೋದ್ರಾಗಿಂತ ಹೆಚ್ಚಿಗೆ ಬಾಡಿಗೆ ಹಿಡಿದ್ರೆ ನಾವು ಏನು ಮಾಡೋದು ರೀ? ಇನ್ನು ನಮ್ಮ
ಈಗ ಅಲತ್ತಾರ್ರಿ, ಈಗ ಮುಂಜಾನೆನೇ ಬಂದು ಹೋಗ್ಯಾರ ರೀ ಓನರ್ ಆಂಟಿ ಅವರು. ಬಾಡಿಗೆ ಎಷ್ಟು ಮಾಡಿದ್ದೇವೆ ಮತ್ತು ಕೊಡ್ರಿ, ಇಲ್ಲಾಂದ್ರೆ ನಮಗೆ ಬಾಡಿಗೆ ಬರ್ಲತ್ತವ, ನಾ ಹೆಚ್ಚು ಮಾಡ್ತೇವೆ ಬಾಡಿಗೆ ತಂದು ಡಿಮ್ಯಾಂಡ್ ಮಾಡತ್ತಾರ ರೀ. ಹಿಂಗಾಗಿ ಬಿಡೇಬೇಕ್ರಿ ನಾವು.
ಯಾಕಂದ್ರೆ ಈಗ ಬ್ಯಾಸ್ಗೆ ಬೇರೆ ಅದಲ್ಲ ರೀ ಫ್ರೆಂಡ್ಸ.
ಹ್ಞೂ.
ಬ್ಯಾಸ್ಗೆ ಕಾಲ ಇರ್ಲಿ ಅಂತ ನಾವು ಚಲೋ ಮನೆ ಹಿಡ್ದಿದ್ದೇವೆ ರೀ. ಅವ್ರು ಬಿಡಿಸ್ಲಾಕತ್ತಾರ ಅಂತ ಅವ್ರಿಗೆ ಏನೂ ಅನ್ಲಾಕ ಬರೋದಿಲ್ಲಲ್ಲ ರೀ. ಬ್ಯಾಸ್ಗೆ ಕಾಲಕ್ಕೆ ಏನು ಮಾಡೋದು ರೀ? ಇನ್ನು ನೀರಿನ ಪ್ರಾಬ್ಲಮ್ ಆತಾವೆ ರೀ, ಇನ್ನು ಮುಂದೆ ನೀರಿನ ಪ್ರಾಬ್ಲಮ್ ಆತಾವೆ ರೀ. ಮತ್ತು ಇವೆಲ್ಲ ಪ್ರಾಬ್ಲಮ್ ಆಗುವೇ ರೀ ಎಲ್ಲ ರೀ.
ಹ್ಞೂ.
ಬ್ಯಾಸ್ಗೆ ಅಂದ ಕೂಡಲೇ ಎಲ್ಲ ಪ್ರಾಬ್ಲಮ್ ಆಗೋದು ರೀ. ಅದಕ್ಕೆಲ್ಲ ನಾವೆಲ್ಲ ರೀ ಇರಲಿ ಇಲ್ಲಿ, ಬಾಡಿಗೆ ಮತ್ತೆ ಎಲ್ಲಾರ ನೋಡ್ಕೊಳ್ಳೋಣ ರೀ ಅಂತ ಹೇಳಿದೇವೆ ರೀ ನಮ್ಮ ಮನೆಯವ್ರು.
ಕಷ್ಟ ಐತ್ರಿ ಇಲ್ರಿ ಬಾಡಿಗೆ ಕಷ್ಟ ಐತ್ರಿ ಬಾಡಿಗೆ ಮನೆ ಅಂದ್ರೆ.
ಕಷ್ಟ ಭಾಳ. ಬಾಡಿಗೆ ಮನೆಯವ್ರು ಅಂದ್ರೆ ಸ್ವಲ್ಪ ಬಾಡಿಗೆ ಜೀವನ ಭಾಳ ಕಷ್ಟ ಅದ ರೀ.
ಹ್ಞೂ.
ಇವತ್ತು ಇಲ್ಲಿರ್ಗ ಮತ್ತೊಂದು ಬೇರೆ ಮನ್ಯಾಗ, ಹಾಗೆ ಬೇರೆ ಮನ್ಯಾಗ. ಮನೆ ಸ್ವಂತ ಜಾಗ ಅದಾವೆ ರೀ, ನಮ್ಮ ಒಂದು ಜಾಗ ಐತೆ. ಜಾಗ ಇದ್ರೆ ನಮ್ಮ ಮನೆಯವ್ರೇ ಕೊಡ್ಲಾಕ ತಯಾರಿಲ್ಲ ರೀ ಫ್ರೆಂಡ್ಸ. ಮನ್ಯಾನ ಮಂದಿನೇ ನಂಬಂಗಿಲ್ಲ ಅಂದ್ರೆ ಹೊರಗಿನ ಮಂದಿ ಹ್ಯಾಂಗೆ ನಂಬ್ತದೆ ರೀ? ಹೊರಗಿನ ಮಂದಿ ಸ್ವಲ್ಪ ಮನುಷ್ಯ ಇರ್ಲಿ ಬಿಡು ಪಾಪ ಅಂದು ಬಿಡ್ತಾರೆ. ಹಾಸ್ಪಿಟಲ್ ವರ್ಕ್ ಮಾಡ್ಕೋತ ಬಂದೀವಿ ರೀ ನಾವು. ಹಾಸ್ಪಿಟಲ್ ವರ್ಕ್ ಮಾಡ್ಕೋತ ಇರೋರು ಫ್ರೆಂಡ್ಸ. ಇವ್ರು ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರೆ ಹೆಂಗೆ ಆತದ ರೀ? ಯಾಕಂದ್ರೆ ನಮ್ಮ ಮನೆಯವರು ದುಡ್ದಿಲ್ಲ ರೀ, ನಾನು ದುಡ್ದಿಲ್ಲ ರೀ ಬೇರೆ ಕಡೆ ಎಲ್ಲಿ ಹೋಗಿ. ಅವ್ರದ್ದು ಅವ್ರು ದುಡ್ದಾರೆ, ಸ್ಕೂಲಿಗೆ ದುಡ್ದಾರೆ ರೀ. ನಾ ಏನದ ಹಾಸ್ಪಿಟಲ್ನಾಗ ವರ್ಕ್ ಮಾಡೀನಿ ರೀ. ಹೀಗಾಗಿ ಬಿಸಿಲು ಕೆಲಸ ಹೆಂಗೆ ಆಗ್ತದೆ ಹೇಳ್ರಿ ಫ್ರೆಂಡ್ಸ್? ಬಿಸಿಲು ಕೆಲ್ಸಿಗೆ ಹೋಗೋತಾರೆ ರೀ, ಹೋಗೋದು ಆಗಲಿಲ್ಲ ರೀ ಮನ್ಯಾಗ. ಹೀಗಾಗಿ ಸ್ವಲ್ಪ ಮನ್ಯಾಗ ಜಗಳ ಬಂದು ಅದಕ್ಕಾದಾಗ ಅವ್ರು ಜಾಗ ಕೊಡೋಕೆ ಒಲ್ಲೆ ಅಂದ್ರೆ ನಾವು ಬ್ಯಾಡ ಅಂದೇ ಬಿಟ್ಟಿದ್ದೇವೆ ರೀ. ಈಗ ಸ್ವಲ್ಪ ಬಾಡಿಗೆ ಕಷ್ಟ ಬರ್ನ ಸ್ವಲ್ಪ ಫೋನ್ ಹಚ್ಚಿ ಅಂದೇವು ರೀ, ಕೊಡ್ರಿ ಬಾ, ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಬಂದೈತಿ, ಹುಡುಗರು ಸಾಲಿ ಫೀ ತುಂಬೋದದ, ಒಂದು ಸ್ವಲ್ಪ ನೋಡಿರಿ ತಂದೆ ರೀ. ಅವ್ರಿಗೆ ಕರುಣೆ ಅನ್ನೋದೇ ಇಲ್ಲ ಅಂದ್ಮ್ಯಾಗ ಅವ್ರಿಗೆ ಅವ್ರದ್ದು ಮಾರಿ ಸನಿಗೆ ಹೋಗ್ಲಂಗೆ ಆಗಿಬಿಟ್ಟೈತಿ ಫ್ರೆಂಡ್ಸ್. ಮೊದಲು ಭಾಳ ಚಂದ ಮಾತಾಡ್ಯಾರ ರೀ, ಕೊಡ್ತೇವೆ, ನೀವು ಹಂಗೆ ಮಾಡಿರಿ, ಹಿಂಗೆ ಮಾಡಿರಿ, ಹಂಗೆ ಇರ್ರಿ, ಹಿಂಗೆ ಇರ್ರಿ ಎಲ್ಲ ಹೇಳ್ಯಾರ ಫ್ರೆಂಡ್ಸ. ಹೇಳಿ ಕೈ ಕೊಟ್ಬಿಟ್ಟಾರ ನೋಡ್ರಿ ಒಮ್ಮಿಂದ ಒಮ್ಮೆಲೆ. ಹ್ಯಾಂಗೆ ಕೈ ಕೊಟ್ರ ಅಂದ್ರೆ ಮಂದಿ ತುಂಬ ಮಂದಿ ಇರ್ತದಲ್ಲ ರೀ ಕಿವಿ ತುಂಬೋದು, ಅವ್ರಿಗೆ ಯಾಕೆ ಕೊಡ್ತೀರಿ, ಅಲ್ಲಿ ಇರ್ತಾರೆ, ಹಿಂಗೆ ಕೆಲಸ ಮಾಡ್ತಾರೆ, ಅಲ್ಲಿ ಇರ್ತಾರೆ, ಆ ಕಷ್ಟ ಇರ್ತದೆ ರೀ. ಸಾಲ ಬೇಕಲ್ಲ ಬಾಡಿಗೆ ಮನ್ಯಾಗ ಅಂದ್ಕೂಡ್ಲೆ ಸಾಲ ಬೇಕಲ್ಲ ರೀ. ಏನು ಬಾಡಿಗೆ ಮನ್ಯಾಗ 1 ರೂಪಾಯಿ ಸಾಲಂಗಿಲ್ಲ ರೀ ಫ್ರೆಂಡ್ಸ್.
ರೊಕ್ಕನೂ ಉಳಿಯಂಗಿಲ್ಲ ರೀ ಏನು.
ಒಂದು ಒಂದು ಬರ್ತದೆ ರೀ, ದವಾಖಾನೆದು ಬರ್ತದೆ ರೀ, ಮನೆ ಬಾಡಿಗೆ, ಗ್ಯಾಸು, ಕರೆಂಟ್ ಬಿಲ್ಲು, ನಳದ ಬಿಲ್ಲು, ಅದೇನು ಅನ್ಬಾರ್ದು ಫ್ರೆಂಡ್ಸ್. ದಿನಕ್ಕೆ ತಿಂಗ್ಳು ಏನು ಅಂದ್ರೆ ಮ್ಯಾಗಿಂದ 10,000 ರೂಪಾಯಿ ಹೋತೈತೆ ರೀ ಫ್ರೆಂಡ್ಸ್ ನಮ್ಮದು.
ಹೌದು ರೀ.
ಎಲ್ಲ ಮನೆ ಬಾಡಿಗೆ ಎಲ್ಲ ನಳ.
ಮಕ್ಳು ಅದ್ರಾಗೆ ಉಣವು ತಿನ್ನೋ ಮಕ್ಳು ಅದಾವಲ್ರಿ, ಎಲ್ಲ ಥರ ಕೇಳ್ತಾರೆ ರೀ ಮಕ್ಕಳು.
ಅವರು
ಮಕ್ಳ ಮನೆ ಅಂದ್ರೆ ಬಾಡಿಗೆದಾಗ ಮಕ್ಳ ಮನೆ ಅಂದ್ರೆ ತೀರಾ ಉಳಿಯಂಗಿಲ್ಲ ರೀ.
ಅವ್ರು ತಿಳ್ಕೊಬೇಕಂದ್ರೆ ಅವ್ರಿಗೆ ಮನುಷ್ಯತ್ವ ಇದ್ರೆ ತಿಳ್ಕೊತಾರೆ.
ಹ್ಞೂ.
ಯಾಕೋ ಭಾಳ ದಿನ ಕೇಳತೈತಿ, ಕೊಡಲಿ ಕೊಡೋನು, ಕೊಟ್ಟು ಬಿಡೋನು, ಏನು ಆಗಂಗಿಲ್ಲ. ಅವ ಎಲ್ಲಿ ನಾ ಹೊರಗಿನವನು ಅದಾನ, ಮನೆಯವನೇ ಅದಾನ, ಇರಲಿ ಇವತ್ತು ನಾಳೆ ನಾನು ನೋಡ್ತೀನಿ ರೀ ಫ್ರೆಂಡ್ಸ್ ರೀ. ಅವ್ರು ಕೊಟ್ಟಾರ ಅಂದ್ಮ್ಯಾಗ ನಾವೇನು ಅವ್ರಿಗೆ ಬಿಡಂಗಿಲ್ಲ ರೀ, ಅವ್ರು ನೋಡ್ತೇವಲ್ಲ ರೀ. ಯಾಕೆ ಕಷ್ಟ ಕಾಲಕ್ಕೆ ಅವ್ರು ನಮಗೆ ಹೆಲ್ಪ್ ಆಗಿದ್ರು ಅಂದ್ರೆ ಅವ್ರಿಗೆ ಕಷ್ಟ ಕಾಲಕ್ಕೆ ಅವ್ರು ಹೆಲ್ಪ್ ಮಾಡೋರು ಫ್ರೆಂಡ್ಸ, ನಾನು ಅವ್ರಿಗೆ ಹೆಲ್ಪ್ ಮಾಡ್ತಿದ್ದೆ ರೀ. ಹೀಗೆಲ್ಲ ಮಾಡ್ತಾರೆ, ಹೀಗೆಲ್ಲ ಕಾಡಿದ್ರಿ ನಮಗೆ. ಜಾಗ ಕೊಡಲ್ಲ ಅಂದ್ರೆ ಫ್ರೆಂಡ್ಸ, ನಾವು ಜಾಗ ಕೊಡಲ್ಲ ಅಂದ್ರೆ ಬಿಡ್ರಿ ಅವ್ವ, ಹೆಂಗೆ ದೇವ್ರ
ಯಾಕ್ರಿ ಜಾಗ ಕೊಡಲ್ಲ ಅಂದ್ರೆ ನಿಮಗೆ ಹೊಲ ಮನೆ ಏನೂ ಇಲ್ಲ, ನಿಮಗೆ ಜಾಗನೇ ಇಲ್ಲ, ಮನೆಯೇ ಇಲ್ಲ ನಿಮಗೆ.
ಅದ ರೀ, ನಾವು ಹೋಗಂಗಿಲ್ಲ ರೀ.
ಅಂದ್ರೆ ಅವ್ರಿಗಿಲ್ಲ, ಅವ್ರಿಗೆ ಅನಿಸ್ಬೇಕಲ್ಲ ನಿಮ್ಗೆ ಹೊಲ ಮನೆ ಐತೋ ಇಲ್ಲೋ. ಹಿಂಗೆ ಹಿಂಗೆ ಮಾತಾಡ್ಲತ್ತಾರ ಇವರು, ಯಾಕೆ ಏನೂ ಇಲ್ಲ ಇವ್ರಿಗೆ ಹೊಲ ಮನೆ ಜಾಗ ಏನೂ ಇಲ್ಲ ಅಂತ ಕೇಳಿ ಅವ್ರಿಗೆ ಡೌಟ್ ಬರಬಾರ್ದಲ್ಲ.
ಹೊಲ ಮನೆ ಜಾಗ ಎಲ್ಲ ಅದ ರೀ. ನಾವು ಏನು
ನಿಮ್ಗೆ ಜಾಗ ಕೊಡೋಣ ನಿಮ್ಗೆ ಏನು ಅಂದ್ರೆ ಬಾ ಅಂದ್ರೆ ಏನು ಅಂದ್ರೆ?
ಬಾತಾರೆ, ಒಟ್ಟು ಕಿತ್ಕೊಂಡು ಬಾತಾರೆ ಅವ್ರು. ಫ್ಯಾಮ್ಲಿ ಸಮೇತ ಬಾ, ಬಂದು ಅಲ್ಲೇ ಇರು.
ಸ್ನೇಹಿತರೆ, ಹೆಂಗತ್ತಾರ ಅಂದ್ರೆ ಇವರು ಜಾಗ ಬೇಡದ್ರಿ, ಜಾಗ ಬಾಡಿಗೆ ಹೆಚ್ಚಾಗನ ಜಾಗ ಬೇಡದ್ರಿ. ಜಾಗ ಬೇಡನ ಮೊನ್ನೆ ನಮ್ಮ ಮಾವರ ಹೆಸರಲ್ಲೇ ಇಲ್ಲಿ ಪ್ಲಾಟ್ ಐತ್ರಿ. ಪ್ಲಾಟ್ ಇರೋಣ ನಮ್ಮ ಮಾಮಾರು ತೀರ್ಕೊಂಡಾರ್ರಿ. ಈಗ ಅದು ನಮ್ಮ ಮಾಮಾರ ಜಾಗ ನಮ್ಮ ಅತ್ತೆ ಹೆಸರಲ್ಲೇ ಬಂದೈತ್ರಿ ಈಗ. ಅಂತ ಈಗ ಊರಾಗ ಊರ ಮ್ಯಾಗ ಹೊಲ ಮನೆ ಎಲ್ಲ ಐತ್ರಿ. ಹೊಲ ಮನೆ ಐತ್ರಿ, ಎಲ್ಲಾರ ಅಲ್ಲಿ ಅದಾರ ರೀ. ಬಿಜಾಪುರದಾಗ ಪ್ಲಾಟ್ ಐತ್ರಿ. ಇವ್ರು ಏನು ಮಾಡ್ತಾರೆ ರೀ, ಇವ್ರು ಏನು ಅಂದಾರ ರೀ, ಇಲ್ಲಿ ಬಿಜಾಪುರದಾಗ ಬಾಡಿಗೆ ಮನೆ ಕಷ್ಟ ಆಗನ ನೋಡ್ರಿ ಹಿಂಗೆ ಬಾಡಿಗೆ ಏರಿಸ್ತಾರೆ ರೀ ಸ್ನೇಹಿತರೆ. ನಮ್ದು ಎಷ್ಟೈತೆ ಅಷ್ಟೇ ಮಾಡ್ಬೇಕಲ್ರಿ ಸ್ನೇಹಿತರೆ. ಸುಮ್ಮನೆ ಈಗ ನೋಡಿರಿ, ಈಗ 1000 ರೂಪಾಯಿ ಏರ್ಸ್ಯಾರ ರೀ ಮಾತ್ರ ರೀ. ಈಗ ನಮಗೂ ಇರೋದು ಆಗೋದಿಲ್ಲ ರೀ, ನಮ್ದು ಎಷ್ಟೈತೆ ಅಷ್ಟೇ ಅಂತ ಅಷ್ಟೇ ಮನೆ ಹಿಡಿಬೇಕು ರೀ ಸ್ನೇಹಿತರೆ. ಹೀಗಾಗಿ ನಾವು ಬಿಡ್ಲತ್ತಿದ್ದೇವೆ ರೀ. ಹಿಂಗೆ ಎಲ್ಲ ಕಡೆ ಹಿಂಗಾಗನ ಇವ್ರು ಏನು ಮಾಡ್ಯಾರ ರೀ, ಫೋನ್ ಹಚ್ಚಾರ ಅವ್ರು ಊರ ಕಡೆ ಫೋನ್ ಹಚ್ಚಿ, ಜಾಗ ಕೊಡಿರಿ ನನಗೆ, ನಾ ಇರ್ತೀನಿ ತಂದಾನ. ಅವ್ರು ಏನಂದಾರ ರೀ, ಇಲ್ಲ ನೀ ಊರ ಮ್ಯಾಗೆ ಬಂದಿರು ತಂದು ಅವ್ರು ಅತ್ತಾರ ರೀ. ಊರ ಮ್ಯಾಗ ಇದ್ರೆ ಸ್ನೇಹಿತರೆ, ಈಗ ಮಕ್ಳು ಸ್ಕೂಲಿಗೆ ಹಾಕಿದೇವ್ರಿ ಇಲ್ಲೇ ರೀ ಸ್ನೇಹಿತರೆ, ಊರಿಗೆ ಹಾಕಿದೇವ್ರಿ. ಅಂತ ಊರು ಬಿಟ್ಟು ಈಗ ಊರಿಗೆ ಅಲ್ಲಿ ಬಿಟ್ಟು ಕಿರಾನ ಮಕ್ಳ ಶಿಕ್ಷಣ ಹಾಳು ಹ್ಯಾಂಗೆ ಮಾಡೋದು ರೀ ಹೇಳ್ರಿ ನೀವೇ.
ಅಲ್ರಿ, ಸಿಕ್ಕಂಗೆ ಅಮೌಂಟ್ ಕೊಟ್ಟು ಸಾಲಿ ಹಾಕಿರ್ತೇವೆ ರೀ ಮಕ್ಕಳಿಗೆ, ದೊಡ್ಡ ದೊಡ್ಡ ಸ್ಕೂಲಿಗೆ ಹಾಕಿದ್ದೇವೆ ರೀ.
ಹ್ಞೂ
ಬಾ ಬಾ ಅಂದ ಕೂಡಲೇ ಹ್ಯಾಂಗೆ ಬರ್ತಾರೆ ಫ್ರೆಂಡ್ಸ್? ಆ ಮಕ್ಕಳು ಅಡ್ಜಸ್ಟ್ ಆಗೋದಿಲ್ಲ ರೀ ಅಲ್ಲಿ, ಹ್ಯಾಂಗೆ ಅಡ್ಜಸ್ಟ್ ಆಗ್ತಾವೆ ಹೇಳ್ರಿ ಇಡೀ ದಿನ ಸಿಟಿಗೆ.
ಭಾಳ ವರ್ಷ ಆಯ್ತು ರೀ, 7, 8, 8 ವರ್ಷ ಆಯ್ತು ರೀ ಸ್ನೇಹಿತರೆ, ಇಲ್ಲೇ ಬಿಜಾಪುರದಾಗೆ ಇದೇವ್ರಿ ನಾವು.
ಹಾಂ ರೀ, ಮತ್ತು ಹಿಂಗೆ ಬಂದು
ಈಗ ಮಕ್ಳ ಶಾಲೆ ಶಿಕ್ಷಣ ಹಾಳಾದವು ಅಂದ್ರೆ ರೀ ಸ್ನೇಹಿತರೆ, ಈಗ ಕಷ್ಟ ಅಲ್ರಿ, ಇಲ್ಲೇ ಇರ್ಬೇಕಾಗ್ತೈತೆ ರೀ. ನಾವು ಎಷ್ಟೇ ಕಷ್ಟ ಆದರೂ ಇಲ್ಲೇ ಇರ್ಬೇಕಾಗ್ತೈತೆ ರೀ. ಮಕ್ಳಿಗೆ ಶಿಕ್ಷಣ ಭಾಳ ಇಂಪಾರ್ಟೆಂಟ್ ಐತ್ರಿ ಸ್ನೇಹಿತರೆ. ಅದಕ್ಕೆ ನಾವು ಕಷ್ಟ ಆಗಲಿ ಇಲ್ಲೇ ಇರ್ಬೇಕಂತ ಅನ್ನೋದು ಐತ್ರಿ ಸ್ನೇಹಿತರೆ. ನಾವು ಊರಿಗೆ ಹೋಗಿ ನಮ್ಮ ಮಕ್ಳ ಶಿಕ್ಷಣ ಹಾಳು ಮಾಡ್ದಂಗೆ ಆತೈತ್ರಿ ಸ್ನೇಹಿತರೆ. ಅವ್ರ ಭವಿಷ್ಯನೇ ನಾವೇ ಹಾಳು ಮಾಡಿದ್ರೆ ತಾಯಿ ತಂದೆ ಈಗಲಾಗ ಬಾಡಿಗೆ ಕಟ್ಟೋದು ಕಷ್ಟ ಆಗ್ಲತ್ತದ ಅಂತಂದ್ಕಿರಂದು ಊರಿಗೆ ಹೋದ್ರೆ ರೀ ನಾವೇ ಈಗ ಮಕ್ಕಳ ಭವಿಷ್ಯ ನಾವೇ ಹಾಳು ಮಾಡ್ದಂಗೆ ಆತೈತ್ರಿ ಸ್ನೇಹಿತರೆ. ಅದಕ್ಕೆ ಏನೇ ಕಷ್ಟ ಆಗಲಿ ನಾವು ಇಲ್ಲೇ ಇರ್ತೇವೆ ರೀ ಸ್ನೇಹಿತರೆ. ಮಕ್ಕಳ ಶಿಕ್ಷಣ ಇಂಪಾರ್ಟೆಂಟ್ ಐತ್ರಿ ಸ್ನೇಹಿತರೆ ನಮ್ಗೆ. ಏನೇ ಅಲ್ರಿ ಇಲ್ಲೇ ಇರ್ತೇವೆ ರೀ.
ನಮ್ಮ ಮಕ್ಳಿಗೆ ಕಲಿಸ್ಬೇಕು ರೀ.
ಅವ್ರ ಜಾಗ ಕೊಡೋಲ್ಯಾಕ ಬಿಡೋಲ್ಯಾಕ ರೀ, ಅವರು ಕೊಡೋರ್ಯಾಕ ಬಿಡೋರ್ಯಾಕ ರೀ. ಇವ್ರು ಒಂದು ಮಾತು ಕೇಳ್ಯಾರ ರೀ, ಭಾಳ ಸಲ ಕೇಳ್ಯಾರ ರೀ, ಅವ್ರು ಕೊಟ್ಟಿಲ್ಲ ರೀ.
ಹ್ಞೂ.
ಜಾಗ ಕೊಡ್ಲಿಕ್ಕಂದ್ರೆ ಬಿಟ್ಟಾರ ರೀ. ಹೆಂಗೆ ಆದಂಗೆ ಆತೈತೆ ರೀ ಸ್ನೇಹಿತರೆ, ಬಂದಂಗೆ ಹೋಗ್ಬೇಕು ರೀ. ಕಷ್ಟ ಅನ್ಕೋತ ಹೋದ್ರೆ ಹ್ಯಾಂಗೆ ರೀ?
ಈಗ ಮಕ್ಳ ಕಾಲಾಗ ಬಂದೀವಿ ಅಂದ್ಮ್ಯಾಗ ಮತ್ತು ಮಕ್ಳು ಶಾಲಿ ಕಲ್ಸೇಬೇಕಲ್ಲ ರೀ. ಮಕ್ಳಿಗೆ ಒಂದು ಏನೋ ದೊಡ್ಡ ಉದ್ಯೋಗ ಮಾಡೋಕೆ ಮೂರು ಹೆಣ್ಮಕ್ಳು ಅದಾವೆ ರೀ ಫ್ರೆಂಡ್ಸ ನಮಗೆ. ಯಾಕಂದ್ರೆ ಅವ್ರಿಗೆ ಏನೋ ಒಂದು ಮುಂದೆ ನಮ್ಮ ಪಪ್ಪ ಏನು ಕಲ್ಸ್ಯಾನ ಅನ್ನೋದು ಅವ್ರಿಗೆ ಅನ್ಬಾರ್ದಲ್ಲ ರೀ.
ಹ್ಞೂ.
ಅದಕ್ಕೆ ಕಾಲಾಗ ನಮ್ಮ ಮಕ್ಳ ಕಾಲಾಗೆ ಬಡ್ದಾಡ್ತೇವೆ ರೀ. ಯಾಕಂದ್ರೆ ಅವರು ಒಂದು ಕಾಲ ಮೇಲೆ ನಿಂದಿರ್ಬೇಕು ರೀ. ಏನೋ ಗಂಡಸು ಮಗ ಬಿಡು ದುಡ್ಕೊಂಡು ತಿಂತಾನೆ ಅಲ್ಲಾಕ ಬರ್ತೈತಿ. ಈಗೇನು ಹೆಣ್ಮಕ್ಳು ಹುಟ್ಟಾರ ಏನು ಅಲ್ಲಾಕ ಬರೋದಿಲ್ಲ ರೀ. ಶಿಕ್ಷಣ ಮುಖ್ಯ ರೀ. ಯಾಕಂದ್ರೆ ಮುಂದೆ ಅವ್ರು ಹ್ಯಾಂಗೆ ಐತೆ ಅಂತ ಹೇಳಕ್ಕೆ ಬರೋದಿಲ್ಲ. ಫ್ಯೂಚರ ಮುಂದೆ ನಾವು ನೋಡಿಲ್ಲ ರೀ. ಯಾಕೆ
ಅವ್ರ ಭವಿಷ್ಯ ನಾವೇ ರೂಪಿಸ್ಬೇಕು ರೀ.
ಹಾಂ.
ಅವ್ರ ಕೈಯಾಗಿಲ್ಲ ಅನ್ನೋದಿಲ್ಲ ರೀ. ಈಗ ನಾವು ಹೆಂಗೆ ಇಡ್ತೇವೆ, ಹೆಂಗೆ ಇದು ಮಾಡ್ತೇವೆ, ಶಿಕ್ಷಣ ಭಾಳ ಇಂಪಾರ್ಟೆಂಟ್ ಐತ್ರಿ ಮಕ್ಳಿಗೆ. ಗಂಡಸು ಮಕ್ಕಳಾಗಲಿ ಹೆಣ್ಮಕ್ಳೇ ಆಗಲಿ ಶಿಕ್ಷಣ ಇಂಪಾರ್ಟೆಂಟ್ ಐತ್ರಿ.
ಯಾಕಂದ್ರೆ ನಾವು ಸ್ಕೂಲ ಕಲಿಸ್ಬೇಕಂತೇಳಿ ನಾವು ಪಣ ಗಂಡ ಹೆಂಡತಿ ನಾವು ಇಬ್ಬರು ಇಬ್ಬರು ಜೋಡಿಸಿ ಕೈ ಜೋಡಿಸಿ ನಮ್ಮ ಮಕ್ಕಳನ್ನ ಕಲ್ಸಾತೇವೆ ರೀ. ಇನ್ನು ಮುಂದೆ ಕಲಿಸ್ತೇವೆ ರೀ. ಯಾಕಂದ್ರೆ ಅವ್ರಿಗೆ ಒಂದು ದೊಡ್ಡ ವ್ಯಕ್ತಿ ಮಾಡ್ಬೇಕಂತೇಳಿ ಆಸೆ ಅದ ರೀ. ಯಾಕಂದ್ರೆ ಬಾಡಿಗೆ ಮನೆ ಕಾಡ್ಲತ್ತದ ರೀ. ಯಾಕೆ ಬಾಡಿಗೆ ಮನೆ ಯಾಕೆ ಕಾಡ್ಲತ್ತಂದ್ರೆ ನಮ್ಮ ಮನ್ಯಾನ ಮಂದಿನೇ ಸ್ವಲ್ಪ ಅದು ಸ್ವಲ್ಪ ಜಾಗ ಕೊಟ್ರಿ ಅಂದ್ರೆ ಏನೋ ಅದ್ರಾಗ ಹಣ ಕೂಡಿಟ್ಟು ಅದೇ ಬಾಡಿಗೆ ಕಟ್ಟೋದು ಏನದ, ನಮ್ಮ ಮಕ್ಳು ಶಾಲಿಗೆ ಹಾಕಿ ಒಂದು ಸ್ವಲ್ಪ ಏನೋ ಸ್ವಲ್ಪ ಮುಂದೆ ಬರಬೇಕಂತ ನಾವು ಮಾಡಿದೇವೆ ಫ್ರೆಂಡ್ಸ. ಇವರೇ ಮನ್ಯಾನ ಮಂದಿನೇ ಕಾಲು ಕೊಟ್ಟ ಮ್ಯಾಗ ಮತ್ತು ಇನ್ನು ಮಂದಿ ಹ್ಯಾಂಗೆ ಬಿಡ್ತಾರೆ ಫ್ರೆಂಡ್ಸ್, ನೀವೇ ಹೇಳ್ರಿ. ಮನ್ಯಾನ ಮಂದಿನೇ ಕಾಲು ಕೊಟ್ಟ ಮ್ಯಾಗ ಮತ್ತು ನಾವು ಅವ್ರಿಗೆ ಬ್ಯಾಡ ಅಂತೇಳಿ ನಾವು ಅವ್ರಿಗೆ ದೂರ ಅದೇವೆ ರೀ, ಅವರು ದೂರ ಅದಾರ ರೀ, ನಾವು ದೂರ ಅದೇವೆ ನೋಡಿ ಫ್ರೆಂಡ್ಸ್. ಇಷ್ಟು ಆಗೈತೆ ನೋಡಿರಿ ನಮ್ಮದು ಬಾಡಿಗೆ ಮನೆ. ನಾಳೆ ನಾವು ಬಾಡಿಗೆ ಮನೆ ಚೇಂಜ್ ಮಾಡತ್ತಾರೆ ಫ್ರೆಂಡ್ಸ್ ಇದು. ಯಾಕಂದ್ರೆ ಬಾಡಿಗೆ ಭಾಳ ಹೆಚ್ಚು ಮಾಡತ್ತಾರೆ, 8,000 9,000 ಕಟ್ಟೋದು ಆಗೋದಿಲ್ಲ ರೀ. ಸಣ್ಣ ಫ್ಯಾಮ್ಲಿ ಇದಾರೆ ನಮ್ಮದು, ಅಟ್ಟನಾಗೆ ತಿನ್ನೋರು, ಅಟ್ಟೆ ದುಡಿದು ತಿನ್ನೋದು. ಇವರು ಕೆಲ್ಸಿಗೆ ಹೋಗೋದಿಲ್ಲ ರೀ ಫ್ರೆಂಡ್ಸ್, ಇವರು ಮನ್ಯಾಗ ಇರ್ತಾರೆ.
ಮನ್ಯಾಗ ಇರ್ತೇನೆ ರೀ ಸ್ನೇಹಿತರೆ.
ಯಾಕಂದ್ರೆ ಸಣ್ಣ ಸಣ್ಣ ಮಕ್ಳು ಅದಾವಲ್ಲ ರೀ, ಅವ್ರು ಉಣೋದು ತಿನ್ನೋದು ಅಡಿಗೆ ಮಾಡೋದು ಚಂತನ ಇದೇ ಕೆಲಸ ಇರ್ತೈತೆ ರೀ.
ಅಡಿಗೆ
ಚಂತನ ಅದೇ ಕೆಲ್ಸದ್ನಾಗೆ ರಗಡ್ ಆಗಿರ್ತೈತೆ ರೀ. ಅದ್ರಾಗ ಒಂದು ಮೊಬೈಲ ಆಕಿನೇ ಎಡಿಟ್ ಮಾಡೋದು ಎಲ್ಲ ಮಾಡೋದು ಎಲ್ಲ ಮಾಡ್ತಾಳೆ ರೀ. ಹಿಂಗಾಗಿ ಹುಡುಗರು ಸಾಲಿ ಹಿಂಗೆ ಅರಿವು ಅನ್ಕೋತ ಕೊಂಗೆ ಕೂತ್ ಬಿಟ್ಟಿರ್ತಾಳೆ ರೀ. ಚಂತನಾಗಿ ಕೆಲಸ ಇದ್ದಿದ್ದೆ ರೀ. ಈಗ ನೋಡಿರಿ ನಿದ್ದೆ ಬಂದದ, ನಾನೇ ಇರ್ಲಿ ಬಾ ವಿಡಿಯೋ ಮಾಡಕ್ಕೆ ಕರ್ಕೊಂಬಂದೀನಿ ರೀ.
ಸ್ನೇಹಿತರೆ, ನಿದ್ದೆ ಬರತೈತಿ, ಕೇಳಿ ಕೇಳಲಾಗ್ಯಾರ ನೋಡ್ರಿ ಸ್ನೇಹಿತರೆ.
ನಾ ಡ್ಯೂಟಿಯಿಂದ ಡ್ಯೂಟಿ ಈಗ ಮುಗ್ಸ್ಕೊಂಡ್ ಬಂದೆ ರೀ. ಇರ್ಲಿ ಬಾ ಒಂದು ವಿಡಿಯೋ ಮಾಡೋಣ ತಂದು ನಾನೇ ಕರ್ಕೊಂಡು ವಿಡಿಯೋ ಮಾಡತ್ತೀನಿ ರೀ.
ಈಗ ನೋಡ್ರಿ ಸ್ನೇಹಿತರೆ, ಈಗ ಮನ್ಯಾಗ
ಸಪೋರ್ಟ್ ಮಾಡ್ತಾಳ್ರಿ. ಹಂಗೇನಿಲ್ಲ ರೀ, ಹಂಗೇನಿಲ್ಲ, ಸಪೋರ್ಟ್ ಮಾಡ್ತಾಳ್ರಿ ಫ್ರೆಂಡ್ಸ್, ಚಲೋ ಅದಾಳ್ರಿ, ಹಂಗೇನಿಲ್ಲ ಸಪೋರ್ಟ. ಕಾಡೋದು ನಮ್ಗೆ ಸರಿ ಅನ್ಸಲ್ಲ ರೀ ಫ್ರೆಂಡ್ಸ್.
ಸರಿ ಅನಿಸ್ಲಿಲ್ರಿ ಸ್ನೇಹಿತರೆ, ಅದಕ್ಕೆ.
ಮನ್ಯಾನ ಮಂದಿನೇ ಸರಿ ಅನ್ಸ್ಲಿಕ್ಕಂದ್ರೆ ಹೊರಗಿನ ಮಂದಿಗೆ ಹೆಂಗೆ ಚಲೋ ಅನ್ಸತ್ತೆ ಹೇಳ್ರಿ. ಅದಕ್ಕೆ ಬ್ಯಾಡತ್ತ ನಾವು ದೂರ ಇದೇವೆ ರೀ. ಒಳಗೆ ಮಂದಿ ಏನು ಹೇಳ್ತಾರೆ ರೀ, ದುಡ್ದಾನ ಗಳಿಸ್ಯಾನ ಹಂಗತ್ತಾರೆ ರೀ. ನಮ್ಮ ಮಕ್ಳ ಕಾಲಾಗ ನಾವು ಬಡ್ದಾಡ್ತೇವೆ ರೀ. ನಮಗೇನು ಅಂಥದ್ದೇನು ಇಲ್ಲ ರೀ ಖರೆ. ಯಾಕೆ ಮಕ್ಳ ಕಾಲ ಸಾಲಿ ಫೀ ಅದು ಇದು ಮನೆ ಬಾಡಿಗೆ ಕರೆಂಟ್ ಬಿಲ್ ಕಾಲಾಗ ಏನೋ ಒಂದು ಸ್ವಲ್ಪ ಉಳ್ದಿತ್ತು ತಂದು ಕೇಳಿದೆವು ರೀ. ಅದ್ರಾಗೆ ಸ್ವಲ್ಪ ಪತ್ರೆ ಶೆಡ್ ಹೊಡ್ಕೊಂಡು ಒಂದು ಸ್ವಲ್ಪ ಉಳಿತದೆ ರೀ ಫ್ರೆಂಡ್ಸ, ಏನೋ ಉಳಿತದೆ ರೀ. ಒಂದು ಹಂಗೆ ಹಿಂಗೆ ಉಳಿತಂದ್ರೆ ಸ್ವಲ್ಪ ಮಕ್ಳಿಗೆ ಸ್ವಲ್ಪ ಮುಂದೆ
ಸ್ವಂತ ಜಾಗ ಇದ್ರು ಇದು ಕಷ್ಟ ನೋಡ್ರಿ ಸ್ನೇಹಿತರೆ, ನಮಗೆ ಸ್ವಂತ ಜಾಗ ಇದ್ರು ಕಷ್ಟ ರೀ.
ಹಿಂಗಾಯ್ತು ರೀ ಫ್ರೆಂಡ್ಸ.
ಈಗ ಅನಿವಾರ್ಯ ಐತ್ರಿ, ಏನು ಮಾಡಕ್ ಬರೋದಿಲ್ರಿ. ಅವರು ಕೊಡ್ಲಿಲ್ಲ ಅಂದ್ರೆ ಏನು ಮಾಡಕ್ ಬರಲ್ಲ ಅಲ್ರಿ ಸ್ನೇಹಿತರೆ. ಈಗ
ಗಪ್ ಇದ್ದು ಬಿಡ್ರಿ, ಮತ್ತೇನು ಮಾಡೋದು?
ಗಪ್ಪೆ ಇದ್ ಬಿಡುದ್ರಿ ಸ್ನೇಹಿತರೆ.
ಯಾಕಂದ್ರೆ ಮಕ್ಳ ಕಾಲಾಗ ಬಡ್ದಾಡ್ತೇವೆ ಫ್ರೆಂಡ್ಸ. ಅದಕ್ಕಾಲ ನಾವು ಇನ್ನಾದರೂ ಮಕ್ಳ ಕಾಲಾಗ ದುಡಿತೇವೆ ರೀ. ಮಕ್ಳಿಗೆ ಸಾಲಿ
ಮಕ್ಕಳ ಕಾಲಾಗೆ ರೀ ಸ್ನೇಹಿತರೆ, ಏನೇ ಮಾಡಿದ್ರು ನಾವು ಮಕ್ಕಳ ಕಾಲಾಗೆ ರೀ ಸ್ನೇಹಿತರೆ.
ಸಾಲಿ ಕಳಿಸ್ತೇವೆ ರೀ ಮಕ್ಳಿಗೆ, ಚಂದ ಸಾಲಿ ಕಲಿಸ್ತೇವೆ ರೀ. ಅವ್ರಿಗೊಂದು ಮುಂದೆ ಏನಾರ ಒಂದು ಮಾಡ್ಬೇಕಂದ್ರೆ ಆಸೆ ಅದಾವ ರೀ.
ನೋಡೋಣತ್ರಿ ಸ್ನೇಹಿತರೆ, ಅವ್ರ ಮುಂದೆ ಏನ್ರ ಮಾಡ್ಬೇಕು ಅನ್ನೋದೊಂದು ಆಸೆ ಐತ್ರಿ. ನೋಡೋಣತ್ರಿ ಮುಂದೆ ಅವ್ರು ದೊಡ್ಡವ್ರಾಗನ ಅವ್ರ ಮೆಂಟಾಲಿಟಿ ಹೆಂಗಿರ್ತೈತಿ ಅನ್ನೋದು ಇಲ್ರಿ. ಅವ್ರು ಹೆಂಗ ಅವ್ರ ಮ್ಯಾಗ ಬಿಟ್ಟದ್ರಿ.
ಅವ್ರ ಮ್ಯಾಗ ನಮ್ಮ ಕಲ್ಸು ಕರ್ತವ್ಯ ಐತ್ರಿ.
ಕಲ್ಸು ಕರ್ತವ್ಯ ಐತ್ರಿ, ಕಲಿಸ್ತೇವ್ರಿ.
ಎಲ್ಲಿ ತನಕ ಕಲಿತಾರ ಅಲ್ಲಿ ತನಕ ಕಲಿಸ್ತೇವೆ ರೀ ಫ್ರೆಂಡ್ಸ. ಹಿಂಗಾಗಿ ಮಕ್ಕಳ ಕಾಲಿಗೆ ದುಡಿಯೋದ ರೀ. ಇದು ಬಾಡಿಗೆ ಮನೆ ಒಂದು ಸ್ವಲ್ಪ ಬಿಡಬೇಕಾಗೈತೆ ರೀ. ಯಾಕಂದ್ರೆ ಸ್ವಲ್ಪ ಓನರ್ ಸ್ವಲ್ಪ ಈ ಸರಿ ಹೆಚ್ಚಿಗೆ ಮಾಡ್ಯಾರ ಬಾಡಿಗೆ ರೀ. ಅದಕ್ಕಾಲ ನಾವು ಮನೆ ಬಾಡಿಗೆ ಬಿಡಾಕತ್ತೇವೆ ರೀ ಫ್ರೆಂಡ್ಸ್. ಬಾಡಿಗೆದವ್ರು ಹಿಂಗೆ ರೀ, ಬಿಡೋಣ ಹೋಗೋದು ರೀ. ಮತ್ತು ಕಡೆ ಇದ್ರೆ ಅವ್ರು ಬಿಡುದ್ರ ಹಂಗೆ ಹೋಗೋದು ರೀ.
ಹಿಂಗೆ ಬಾಡಿಗೆದವ್ರು.
ಇದು ಬಿಡೋದು ಸ್ವಂತ ಆಗೋತನ ಹಿಂಗೆ ಆಗೋದೇ ರೀ ನಮ್ಮದು.
ಬಾಡಿಗೆದವ್ರು ಸ್ವಂತ ಆಗೋತನ ಹಿಂಗೆ ಆಗೋದೇ ರೀ ಎಲ್ಲ. ದೇವ್ರು ಯಾವಾಗ ಕೊಡ್ತಾನ ಅವಾಗೇ ತೊಗೋಬೇಕ್ರಿ.
ದೇವ್ರು ಯಾವಾಗ ಕೊಡ್ತಾನ ಅವಾಗ ನಾವು ತಗೋತೇವೆ ರೀ. ಸಣ್ಣ ಬಡ ಕುಟುಂಬ ಅದ ರೀ.
ಸಣ್ಣ ಸಣ್ಣ ಬಡ ಕುಟುಂಬದವ್ರು ಇದೇವ್ರಿ ಸ್ನೇಹಿತರೆ. ಈಗ ಐತೆ ನೋಡ್ರಿ ಸ್ನೇಹಿತರೆ, ಬಾಡಿಗೆ ಬಿಡ ಅಂದ್ರೆ ಹೋಗಬೇಕ್ರಿ ಸ್ನೇಹಿತರೆ, ಇಲ್ರಿ? ಬಾಡಿಗೆಯಲ್ಲಿ ಬಾಡಿಗೆ ನಮ್ಮದು ಸ್ವಂತ ಆಗಂಗಿಲ್ಲ ರೀ ಸ್ನೇಹಿತರೆ.
ಬಾಡಿಗೆ ಮನೆದವರು ಭಾಳ ಸ್ವಂತ ಆಗೋದಲ್ಲ ರೀ.
ಬಾಡಿಗೆ ಮನೆ ಎಷ್ಟೇ ಎಷ್ಟೇ ಚಂದಾಗಿ ದೇವಾಲಯದಂಗೆ ಇಟ್ಟರು ನಮ್ಮ ಮನೆ ಆಗಂಗಿಲ್ಲ ರೀ ಅದು ಸ್ವಂತ ಮನೆ. ಸ್ವಂತ ಮನೆ ಸ್ವಂತ ಮನೆನೇ ರೀ ಸ್ನೇಹಿತರೆ, ಬಾಡಿಗೆ ಮನೆ ಬಾಡಿಗೆ ಮನೆನೇ ರೀ ಸ್ನೇಹಿತರೆ. ಹೀಗಾಗಿ ನಾವು ಈಗ ಬಿಡೋಲತ್ತಾರ, 2 ದಿನದಾಗ ಶಿಫ್ಟ್ ಮಾಡ್ಬೇಕು ರೀ ಸ್ನೇಹಿತರೆ. ಈಗ ಎಲ್ಲಿ ಹೋಗೋದು ಏನು ತಿಳಿಯಲಾಗೈತೆ ರೀ. ಇನ್ನು ಮನೆ ಸಿಕ್ಕಿಲ್ಲ ರೀ ಸ್ನೇಹಿತರೆ, ನಮ್ಮ ಮನ್ಯಾನವ್ರು ಹುಡುಕ್ಯಾಡ್ಲತ್ತಾರ ರೀ ಸ್ನೇಹಿತರೆ. ಈಗ ಈಗ ಎಲ್ಲಿ ನೋಡ್ರಿ ಏನು
ನೋಡಲಿ, 2 ದಿನದಾಗ ನೋಡ್ತೀನಿ ರೀ ಫ್ರೆಂಡ್ಸ್, ಎಲ್ಲರೂ ನೋಡಿ ಸಣ್ಣದೊಂದು ಅಷ್ಟೇ ನಮ್ಗೆ ತಕ್ಕಂಥ ನಮ್ಮ ಫ್ಯಾಮ್ಲಿ ತಕ್ಕಂಥ ಸ್ವಲ್ಪ ನಮ್ಮ ಲೆವೆಲ್ದಾಗೆ ಇಡಬೇಕಲ್ಲ ರೀ ಫ್ರೆಂಡ್ಸ್.
ಸಾಕ್ರಿ ಸಣ್ಣ ರೀ ನಮ್ಗೆ ಯಾನು ದೊಡ್ಡ ಮನೆ ಬ್ಯಾಡ್ರಿ. ಸ್ನೇಹಿತರೆ. ಸಣ್ಣ ಮನೆ ಅಂದರು ಒಂದು ಖೋಲಿ ಎರಡು ಖೋಲಿ ಇದ್ದರೂ ಭಾಳ ಬಾಡಿಗೆ ಐತ್ರಿ ಸ್ನೇಹಿತರೆ, ಇಲ್ರಿ?
ಭಾಳ ಬಾಡಿಗೆ ರೀ.
ಬಾಡಿಗೆ ರೀ.
ಸಿಟಿಯಾಗೆ ಜೀವನ ಮಾಡೋದೇ ಕಷ್ಟ ಅದ ರೀ ಫ್ರೆಂಡ್ಸ್. ಏನೋ ಕೊಂಡು ಎಲ್ಲ ಎಲ್ಲ ಕೊಂಡೆ ತಗೊಳ್ಳೋದು ನಾವು ಏನಿದ್ರು ಎಲ್ಲ.
ಸಿಟ್ಯಾಗ ಜೀವನ ನಮ್ಗೆ ಯಾರೂ ಸಪೋರ್ಟ್ ಮಾಡಂಗಿಲ್ಲ ರೀ. ಏನೋ ಒಂದು ಜೋಳ ಕಾಳು ಏನೂ ಕೊಡಂಗಿಲ್ಲ ರೀ ಸ್ನೇಹಿತರೆ, ಯಾರೂ ಏನೂ ಕೊಡಂಗಿಲ್ಲ ರೀ.
ಹಾಂ,
ಎಲ್ಲ ನಮ್ಮ ಸ್ವಂತ ನಮ್ಮ ಮನ್ಯಾನವ್ರು ಇದ್ರ ಮ್ಯಾಗೆ ರೀ ಸ್ನೇಹಿತರೆ, ಎಲ್ಲ ಅವ್ರ ಪೇಮೆಂಟ್ ಮ್ಯಾಗೆ ರೀ ಸ್ನೇಹಿತರೆ. ಎಲ್ಲ ನಮ್ಗೆ ಯಾರು
ಎಲ್ಲ ನಾವು ದುಡ್ದೇ ಮಾಡ್ಕೋತೇವೆ ರೀ, ಯಾರಿಗೆ ಕೈ ಒಡ್ಡಂಗಿಲ್ಲ ರೀ ಫ್ರೆಂಡ್ಸ. ನೀವು ತಂದು ಕೊಡಿರಿ, ನೀವು ತಂದು ಕೊಡಿರಿ. ಅವರು ಒಂದು ಸರಿ ಕೊಡ್ತಾರೆ, ನಾಲ್ಕು ಮಾತಾಡ್ತಾರೆ ಅವ್ರು. ನನಗೆ ಅನ್ಸೋದು ಆಗೋದಿಲ್ಲ ರೀ ಫ್ರೆಂಡ್ಸ. ಅವ್ರು ತರೋದು ಬ್ಯಾಡ್ರಿ, ಅವ್ರು ಬಿಡೋದು ಬ್ಯಾಡ್ರಿ. ನಾವು ದುಡಿತೇವೆ ರೀ, ನಾವು ತಿಂತೇವೆ. ಇದ್ರೆ ಮಕ್ಕಳು ನಾವು ಉಣೋದು ರೀ, ಒಂದಿನ ಉಪವಾಸ ಮಕ್ಕೊಳ್ಳೋದು ರೀ. ಏನು ನಮ್ದೇನು ಮರ್ಯಾದೆ ಹೋಗೋದಿಲ್ಲ ರೀ ಫ್ರೆಂಡ್ಸ. ನಾವು ಹೆಂಡರು ಮಕ್ಕಳು ನಾವು ಗುಂಡು ಕಾಯಿ ನಮ್ಮ ಮನೆಯವರು ಒಟ್ಟ ಕಾಡೋದಿಲ್ಲ ರೀ. ಅದು ಬೇಕು ಇದು ಬೇಕು ಏನೋ ಕಾಡಂಗಿಲ್ಲ ರೀ. ಇದ್ರೆ ನನ್ನ ಜೋಡಿ ತಿಂತಾಳೆ ರೀ, ಇರ್ಲಿಕ್ಕಂದ್ರೆ ಆಕಿ ಹಾಗೆ ಇರ್ತಾಳೆ ನೋಡ್ರಿ, ನಕ್ಕೋತ ಇದ್ದು ಬಿಡ್ತಾಳೆ ರೀ. ಬ್ಯಾಡ ಬಿಡು, ಇರ್ಲಿಕ್ಕಂದ್ರೆ ಏನು ಮಾಡೋದೈತೆ ರೀ ಫ್ರೆಂಡ್ಸ, ಆಕಿನ ಹಾಗೆ ಇರ್ತಾಳೆ ರೀ. ಮಕ್ಕಳು ಇದ್ರೆ ಉಣ್ತೇವೆ ರೀ, ಒಟ್ಟರು ಕೂಡಿ ಇರ್ಲಿಕ್ಕಂದ್ರೆ ಸುಮ್ಮ ಇರ್ತಾರೆ. ಒಬ್ಬರ ಮನೆಗೆ ಹೋಗಿ ಕೈ ಚಾಚ, ನೀವು ಬರ್ರಿ ನೀವು ಬರ್ರಿ. ಮೊದಲು ಹತ್ತಿದ್ದೇವೆ ರೀ, ನೀವು ಬರ್ರಿ ನಾವು ಬರ್ರಿ ಅಂತಿದ್ದೇವೆ ರೀ. ಅದೆಲ್ಲ ಈಗ ಸ್ಟಾಪ್ ಮಾಡಿದೇವೆ ರೀ. ಯಾರು ಬರೋದು ಬೇಡ, ಬಿಡೋದು ಬೇಡ ರೀ. ಹೀಗಾಗಿ ನಮ್ಮ ಫ್ಯಾಮ್ಲಿ ನಾವು ಇಷ್ಟು ನಮ್ಮ ಕುಟುಂಬ ನಾವು ಅದೇ ರೀ ಫ್ರೆಂಡ್ಸ.
ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಹತ್ರ ಒಂದು ಗಂಟೆ ಇರ್ತೈತ್ರಿ, ಅದು ಗಂಟೆ ಒತ್ತಿರಿ. ಗಂಟೆ ಒತ್ತಿದ್ರಿ ಅಂದ್ರೆ ನಾವು ಯಾವುದೇ ವಿಡಿಯೋ ಬಿಡಲಿ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತೈತ್ರಿ ಸ್ನೇಹಿತರೆ. ಹೀಗಾಗಿ ನಮಗೂ ಸಪೋರ್ಟ್ ಮಾಡಿರಿ, ಇಷ್ಟೇ ಕೇಳ್ಕೊತೇವ್ರಿ ಸ್ನೇಹಿತರೆ. ಮುಂದಿನ ಲಾಗ್ನಾಗ ಸಿಗ್ತೇವ್ರಿ ಸ್ನೇಹಿತರೆ. ಧನ್ಯವಾದಗಳು.